ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚನಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಬಾಗೇಪಲ್ಲಿ ತಾಲೂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಏನು ತಾಲೂಕಿನ ವಿಚಾರ ಅಂದರೆ, ತಿಮ್ಮಂಪಲ್ಲಿ ಗ್ರಾಮ ಪಂಚಾಯಿತಿ ಈ ಜಡತ್ವ ಅಂದರೆ ತುಕ್ಕಿಡ್ದಿರ್ತಕ್ಕಂಥ ಒಂದು ಪಂಚಾಯಿತಿ ಅದು. ಜೊತೆಗೆ ಒಂದು ದೊಡ್ಡ ಕಾಯಿಲೆಗಳ ಥರ ಹರಳ್ಕೊಂಬಿಟ್ಟಿದೆ. ಆ ಒಂದು ಪಂಚಾಯಿತಿ ಅಂತಲ್ಲ, ಎಂಟೈರ್ ತಾಲೂಕು ಪಂಚಾಯಿತಿ ಒಳಪಟ್ಟಿರ್ತಕ್ಕಂಥ ಎಲ್ಲ ಪಂಚಾಯಿತಿಗಳು ಕೂಡ. ಯಾಕೆ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾಯಿದ್ದೀನಿ ಇವತ್ತು? ಏನು ಈ ಪಂಚಾಯತಿಯಲ್ಲಿ ನಡೆದಿರ್ತಕ್ಕಂಥ ಕೆಲಸ ಕಾರ್ಯಗಳೇನು ಅಂತ, ಗನಂದಾರಿ ಕೆಲಸಗಳೇನು ಮಾಡಿದ್ದಾರೆ ಇವರು ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಇಲ್ಲೇನಾಗುತ್ತೆ, ಈ ಪಂಚಾಯತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಅಭಿವೃದ್ಧಿ ಅಧಿಕಾರಿ ಆಗಿರ್ತಕ್ಕಂಥ ಲಕ್ಷ್ಮೀಕಾಂತ್ ಮೇಡಮ್ ಅಂತಕ್ಕಂಥವರು ಅಲ್ಲಿ PDO ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಜೊತೆಗೆ ಆ ಒಂದು ಪಂಚಾಯಿತಿಯಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಕೂಡ ಯಾವ ಮಟ್ಟದಲ್ಲಿ ನಡೀತಾ ಇದ್ದಾವೆ ಅಂತಂದರೆ, ಎಲ್ಲ ರಾಜಕೀಯ ಪ್ರೇರಿತ. ಅಲ್ಲಿ ಈ ನ್ಯಾಯಬದ್ಧವಾಗಿ ಹೋದರೆ ಕೆಲಸಗಳಾಗಲ್ಲ ಅಲ್ಲಿ. ಯಾಕೆ ಏನಾಗಿದೆ ಅಲ್ಲಿ ಅಂದರೆ, ಈ ಜಿ ಮದ್ದೇಪಲ್ಲಿ ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಬ್ಬ ಅಜ್ಜಿ ಇದ್ದಾರೆ. ಅವ್ರ ವಯಸ್ಸು ಒಂದು 60-65ರ ಮೇಲೆ ಆಗಿರಬೇಕು. ಅವರು ಈ ಪಂಚಾಯಿತಿ ಮತ್ತು ತಾಲೂಕು ಆಫೀಸು, ಅಂದರೆ ಇದು TPS office ಹತ್ರ, ಎರಡೂ ಆಫೀಸುಗಳಿಗೆ ಸುತ್ತಿ ಸುತ್ತಿ ಅವ್ರಿಗೂ ಸಾಕಾಗೋಗಿದೆ. ಯಾಕೆ ಸುತ್ತಬೇಕಾಗಿದೆ ಆ ವಯಸ್ಸಲ್ಲಿ ಅವರು? ಅವರು ಆ ಒಂದು ಗ್ರಾಮದಲ್ಲಿ 100 ಮತ್ತು 100 ಅಡಿಯಷ್ಟು ಜಾಗವನ್ನು ಜಿ ಮದ್ದೇಪಲ್ಲಿ ಗ್ರಾಮದಲ್ಲಿ ತಗೊಂಡಿರ್ತಾರೆ. ಅವರು ತಗೊಂಡಿದ್ದಾಗ ಏನಾಗುತ್ತೆ, ಇವರು ಇದಾರಲ್ಲ PDO, ಇವರ ವ್ಯಾಪ್ತಿಗೆ ಬರ್ತದೆ ಅದು, ತಿಮ್ಮಂಪಲ್ಲಿ ಪಂಚಾಯತಿಗೆ ಬರುತ್ತೆ ಜಿ ಮದ್ದೇಪಲ್ಲಿ. ಅದರಲ್ಲಿ ಅರ್ಧ ಭಾಗನ ಇವರು ಮಾರಾಕಿರ್ತಾರೆ ಯಾರೋ ಇನ್ನೊಬ್ಬರಿಗೆ. ಇನ್ನು 100 ಇಂಟು 50 ಖಾಲಿ ಜಾಗ ಈ ಲಕ್ಷ್ಮೀದೇವಮ್ಮ ಅಂತಕ್ಕಂಥವ್ರ ಹೆಸರಲ್ಲಿರ್ತದೆ. ಈ ಲಕ್ಷ್ಮೀದೇವಮ್ಮ ಹೆಸರಲ್ಲಿದ್ದಾಗ ಇಲ್ಲೇನಾಗುತ್ತೆ ಗೊತ್ತಾ, ಈ ಅಮ್ಮ ಕ್ರಯ ಮಾಡಿಲ್ಲ, ಇಲ್ಲ ದಾನದ ಪತ್ರದ ಮೂಲಕ ಕೊಟ್ಟಿಲ್ಲ, ಅಥವಾ ಹಕ್ಕು ಬಿಡುಗಡೆ ಮುಖಾಂತರನೂ ಕೊಟ್ಟಿಲ್ಲ. ಏನಾಗುತ್ತೆ ಅಂದರೆ ಬೇರೆ ಏನು ಯಾರಿಗೂ ಆಗಿಲ್ಲ ಖಾತೆ ಅದು, ಈ ಸ್ವಂತ ಮಗಳಿಗೆ ಖಾತೆ ಮಾಡಿದ್ದಾರೆ ಆ ಪಂಚಾಯತಿಯಲ್ಲಿ. ಅಂದರೆ 426 HL number ಏನಿದೆ ಅದು ಲಕ್ಷ್ಮೀದೇವಮ್ಮ ಅವರ ಹೆಸರಿನಲ್ಲಿರ್ತಕ್ಕಂಥ ಖಾತೆ ಕಟ್ ಮಾಡಿದ್ರೆ ಮಗಳ ಹೆಸರಿಗೆ ಕಂಟಿನ್ಯೂ ಆಗಿರುತ್ತೆ. ಅಲ್ಲಿ ಯಾವುದೇ ಥರ ಟ್ರಾನ್ಸಾಕ್ಷನ್ ಆಗಿರೋದಿಲ್ಲ, ಇವರೇ ಬರೆದಿರ್ತಾರೆ ಕೈಯಲ್ಲಿ. ಇದು ವಸ್ತುಸ್ಥಿತಿಯಲ್ಲಿ. ಮತ್ತು ಸ್ವಂತ ಮಗಳೇ ಅಲ್ವಾ, ಯಾಕೆ ಬರ್ಕೊಂಡ್ರೆ ಏನಾಯಿತು, ಅದೇನು ದೊಡ್ಡ ವಿಚಾರ ಅಂದರೆ, ಆ ಅಜ್ಜಿ ನಾನು ಬರ್ಕೊಟ್ಟಿಲ್ಲ, ನನಗೆ ಮಗಳ ಕಡೆಯಿಂದ ತುಂಬ ತೊಂದರೆ ಇದೆ, ಅದು ನನ್ನ ಸ್ವಯಾರ್ಜಿತ ಆಸ್ತಿ ಅಂತ ಅವ್ರವೇನೋ ಲಿಟಿಗೇಷನ್ಸ್ ಅವೆ ಅಲ್ಲಿ ಪ್ರಾಬ್ಲಮ್, ಅದು ಬಿಡ್ರಿ, ಅದು ಸೆಕೆಂಡ್. ಆದರೆ ಇಲ್ಲಿ ಏನಾಗಿದೆ, ನಿಮ್ಮ ವ್ಯವಸ್ಥೆಯಲ್ಲಿ ಏನಾಗಿದೆ, ಇಬ್ಬರನ್ನೂ ಕರೆಸಿ ದಾಖಲೆಗಳನ್ನ ಚೆಕ್ ಮಾಡಿ ಏನಾಗಿದೆ ಏನಾಗಿಲ್ಲ, ಯಾರು ಬರ್ಕೊಟ್ಟಿದ್ದಾರೆ, ಯಾಕೆ ಬರ್ಸ್ಕೊಂಡಿದ್ದಾರೆ ಅಂತ ತಿಳಿಸ್ಬೇಕು ಬೇಡ ನೀವು. EO ಅವರ ರಮೇಶ್ ಕುಮಾರ್ ಅವರ ಹತ್ರ ಹೋದರೆ 3-4 ಸತಿ ಭೇಟಿ ಆಗಿದ್ರು ಅವ್ರನ್ನ. PDO ಹತ್ರ, PDO ಅವ್ರ ಹತ್ರ ಹೋದರೆ ಮೆಂಬರ್ಸ್, ಪಂಚಾಯತಿ ಮೆಂಬರ್ಗಳೆಲ್ಲ ಹೇಳಿದ್ರೆ ನಾವು ಚೇಂಜ್ ಮಾಡ್ತೀವಿ, ಇಲ್ಲಾಂದ್ರೆ ಮಾಡೋಕ್ಕೆ ಬರಲ್ಲ. ಪಂಚಾಯತಿ, ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ಮತ್ತು ನಿಮ್ಮನ್ನು ಕಾರ್ಯದರ್ಶಿಯಾಗಿ ಮಾಡಿಕೊಂಡು ಆ ಪಂಚಾಯತಿಗಳಿಗೆ ಇವರು ಅಧ್ಯಕ್ಷರನ್ನು ಕೊಡ್ತಕ್ಕಂಥದ್ದು. ಯಾಕಂದರೆ ಪಂಚಾಯತಿಯನ್ನು ಒಬ್ಬರೇ ತಿನ್ನಕ್ಕಾಗದೇ ಇರಲಿ ಅಂತ. ಗ್ರಾಮೀಣ ಭಾಗಗಳು ಪಂಚಾಯತಿ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕು. ನಿಮ್ಮೊಬ್ಬರಿಗೆ ಅಧಿಕಾರ ಕೊಟ್ಟರೆ ನೀವೇ ತಿಂತೀರಿ, ಇರ್ಬರೋದೆಲ್ಲ ಅಲ್ಲಿ. ಇಲ್ಲ ಅಧ್ಯಕ್ಷ ತಿಂತಾನೆ. ಇಬ್ರಿಗೂ ಯಾಕೆ ಜಾಯಿಂಟ್ ಅಕೌಂಟು? ಯಾರು ತಿಂದೆ ಕೆಲಸ ಮಾಡಲಿ ಅಂತ. ನಿಮಗೆ ಅಲ್ಲಿರ್ತಕ್ಕಂಥದ್ದು ಮೆಂಬರ್ಗಳ ಕೆಲಸ ಏನು, ಆಡಳಿತಾಂಗ ಅಲ್ಲಿ ಏನು ಅಮೌಂಟ್ ಬರುತ್ತೆ, ಅದೇನು 15th finance, ಆ ಫೈನಾನ್ಸ್, ಅದರ ಜವಾಬ್ದಾರಿ ಮತ್ತು ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚರಂಡಿ ವ್ಯವಸ್ಥೆ, ಅವು ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಳ್ಳಿಕ್ಕೆ ನೀವಿದ್ದೀರ ಅಲ್ಲಿ. ಖಾತೆಗಳು ಮಾಡಲಿಕ್ಕೇನು ಮೆಂಬರ್ಗಳಿಗೆ ಸಂಬಂಧ ಇಲ್ಲ. ಎಲ್ಲ PDOಗಳು ನೆನ್ಪಿಟ್ಕೊಬೇಕು ಇದನ್ನು. ನಿಮ್ಮ ಆಸ್ತಿ ಇಲ್ಲಾಂದ್ರೆ ಮೆಂಬರ್ಗಳು ಅವರ ಅಪ್ಪನ ಆಸ್ತಿ ಅಲ್ಲ ಅದು. ಗ್ರಾಮ ಠಾಣೆಗೆ ಒಳಪಟ್ಟಿರ್ತಕ್ಕಂಥ ಆಸ್ತಿಗಳು ಅವರವರ ಅನುಭವದ ಮೇಲೆ ಅವ್ರು ಮಾಡಬೇಕಾಗಿರ್ತದೆ. ಮೆಂಬರ್ಗಳು ಹೇಳಿದ್ರೆ ನೀವು ಮಾಡ್ತೀರಾ? ಇವ ರಮೇಶ್ ಕುಮಾರ್ ಸರ್, ನೀವು ದಯವಿಟ್ಟು ನೆನಪಲ್ಲಿ ಇಟ್ಕೊಬೇಕು. 2 ದಿವಸದಿಂದ ಫೋನ್ ಮಾಡ್ತಾ ಇದ್ದೀನಿ, ಅಮ್ಮ ರಿಸೀವ್ ಮಾಡ್ತಾ ಇಲ್ಲ. ತುಕ್ಕಿಡ್ದಿದ್ರೆ ಅಧಿಕಾರಿಗಳೆಲ್ಲ ಜಡತ್ವ ಬಂದ್ಬಿಟ್ಟಿದೆ ನಿಮಗೆ. ಜನಸಾಮಾನ್ಯರನ್ನ ಈ ಮಟ್ಟಕ್ಕ ಭಿಕ್ಷೆ ಬೇಡಬೇಕು? ಇನ್ನೊಬ್ರ ಹತ್ರ ಹೋಗಿ ನಿಮ್ಮನ್ನು ಕೂಡಿಸಿರೋದೇನಕ್ಕೆ? ಸರ್ಕಾರಗಳು ಸ್ಯಾಲ್ರಿಗಳು ಯಾಕೆ ಕೊಡ್ತಾ ಇದ್ದಾರೆ ನಿಮಗೆ? ಸುಮ್ಮನೆ ಅಲ್ವಾ ತೆರಿಗೆ ದುಡ್ಡು ಕೊಡ್ತಾ ಇರೋದು ನಿಮಗೆ? ಆಟ ಆಡ್ಲಿಕ್ಕೆ ಕೊಡ್ತಾ ಇದ್ದಾರಾ ಅಧಿಕಾರಿಗಳಿಗೆ? ಇಲ್ವಲ್ಲ. ಮತ್ತು ನೀವು ಇಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಏನು ಮಾಡಿಸ್ತಾ ಇದ್ದಾರೆ ಪಂಚಾಯತಿಗಳಲ್ಲಿ? ದಯವಿಟ್ಟು ಗಮನ ಕೊಡಬೇಕು ನೀವು. ಸಾರ್ವಜನಿಕರಿಗೆ ಯಾವುದೇ ಥರದ ತೊಂದರೆ ಆದರೆ ಇಲ್ಲಿ ನೋಡ್ಕೊಂಡಿರ್ಲಿಕ್ಕೆ ಯಾರು ರೆಡಿ ಇಲ್ಲ. ಇಲ್ಲಿ ಬಾಗೇಪಲ್ಲಿಯಲ್ಲಿ ವಿರೋಧ ಪಕ್ಷ ಸತ್ತೋಗಿದೆ, ಇರೋದು ಎರಡೇ ಗುಂಪು. ಒಂದು ಜನರ ಜೊತೆ ಇರಬೇಕು, ಇನ್ನೊಂದು MLA ಜೊತೆ ಇರಬೇಕು. ನೀವೆಲ್ಲ ಅಧಿಕಾರಿಗಳು MLA ಜೊತೆ ಇದ್ದೀರಾ, ಗೊತ್ತಾಗಲ್ವ ಇಂಥವೆಲ್ಲ? ನಿಮ್ಮ ಹತ್ರ 4 ಸತಿ ಬಂದವರಂತಲ್ಲ ರಮೇಶ್ ಕುಮಾರ್ ಸರ್ ಕೇಳ್ತಾ ಇದ್ದೀನಿ EO ಅವರಿಗೆ. 4 ಸತಿ ಆ ಎಮ್ಮ ನಗಾಡ್ತೀರಾ ಜನರು ಬಂದರೆ ನಿಮ್ಮ ಹತ್ರ? ಇವತ್ತಿರ್ತೀರ, ನಾಳೆ ಹೋಗ್ತೀರಿ ಸರ್ ನೀವು. 2 2 ವರ್ಷ 3 3 ವರ್ಷ ಇದ್ದು ಹೋಗೋರು ನೀವು.
ಸರ್ಕಾರ ಸಂಬಳಗಳು ಯಾಕೆ ಕೊಡ್ತಾ ಇದ್ರು? ಅದ್ರ ಕಡೆ ಅದ್ರ ಗಮನ ಕೊಡ್ರಿ ನೀವು. ಆ MLA ಬಣದಲ್ಲಿ ಗುರ್ಸ್ಕೊಂತೀರಾ, ಜನಸ್ಪಂದನ ಕಾರ್ಯಕ್ರಮಗಳೆಲ್ಲ ಬಂದು ಮಿಂಚ್ತಾ ಇರ್ತೀರ ಅಧಿಕಾರಿಗಳು. ಮಾಡಿ ಸೇವೆ ಬೇಡ ಅಂದ್ರೆ ನಿಮ್ಮ ಆಫೀಸ್ಗಳಲ್ಲೇ ಮಾಡ್ತಾ ಇದ್ರೆ ಜನಸ್ಪಂದನೆ ಯಾಕೆ? ಇವೆಲ್ಲ ಅರ್ಥ ಮಾಡ್ಕೊಬೇಕು ನೀವು. ಅವರೇನು MLA ಅವರು ನಾವು ಕರೆದಾಗ ಬರ್ತಾರಲ್ಲ ಅಂತ ಅಧಿಕಾರಿಗಳ ಮೇಲೆ ಅವ್ರಿಗೆ ಕ್ರಮ ಇಲ್ಲ. ಅವರು ಅಧಿಕಾರಿಗಳು ಕರೆಕ್ಟ್ ಆಗಿದ್ರು ಜನ ತರಲೆ ಅವ್ರಿಗೆ. ಅವ್ರದ್ದು ಹಂಗೈತೆ ಕತೆ. ನೀವು ಇಲ್ಲಿ ನೋಡಿದ್ರೆ ಪರಿಸ್ಥಿತಿಗಳು ಈ ಥರ. ಈಗ ಆಯಮ್ಮ ಬರ್ಕೊಟ್ಟಿರ್ಬೇಕಲ್ಲ, ಇಲ್ಲ ನನ್ನ ಮಗಳಿಗೆ ಮಾಡಿ ಅನ್ಬೇಕಿರಲ್ಲ, ಅಲ್ಲ ನೀವು ಅವ್ರ ಸಿಗ್ನೇಚರ್ ತಗೊಂಡಿರ್ಬೇಕಲ್ಲ ನೀವು. ತಾಯಿದ ಮಕ್ಕಳು ಮಾಡ್ಬೇಕಾದ್ರೆ ಯಾವ ಥರ ಮಾಡ್ತೀರ? ಬರ್ದು ಬಿಡ್ತೀರಾ? ನಿಮ್ಮ ಪಂಚಾಯತ್ PDOಗಳಿಗೆ ಏನಾದ್ರು ಬ್ಯಾಂಕ್ ಮ್ಯಾನೇಜರ್ಗಳು ಕೆಲಸ ಕೊಟ್ಬಿಟ್ರೆ ಬ್ಯಾಂಕ್ ದುಡ್ಡೆಲ್ಲ ತಿಂದು ಹಾಕ್ತೀರಿ ನೀವು. ಅದಕ್ಕೆ ನಿಮ್ಗೆ ಪಂಚಾಯತಿಗಳು ಕೊಟ್ಟಿರೋದು ಅನಿಸ್ತದೆ ನನಗೆ ಗೊತ್ತಿದ್ದಂಗೆ. ಯಾವಾಗ ಉದ್ಧಾರ ಆಗುತ್ತೆ? ಬಾಗೇಪಲ್ಲಿ ಕತೆ ಆಗೋಗಿದೆ ಸರ್. ಸರ್ಕಾರ ಎಲ್ಲ ಇಲಾಖೆಗಳು ಅಧಿಕಾರಿಗಳನ್ನ ಯಾಕೆ ಕೊಡ್ತದೆ ಹೇಳಿ? ಜನರ ಸಮಸ್ಯೆಗಳು ನೋಡಲಿ, ಪರಿಷ್ಕಾರ ಮಾಡಲಿ. ಅವ್ರು ಭಿಕ್ಷುಕರ ಥರ ತಿರುಗಾಡ್ತಾ ಇದ್ದಾರೆ ಆಫೀಸುಗಳ ಹತ್ರ, ಏನು ಕೆಲಸಗಳಾಗ್ತಾ ಇಲ್ಲ ನಿಮ್ಮವು. ಆ MLA ಅವ್ರು ನೋಡಿದ್ರೆ ಈ ಜನಸ್ಪಂದನ ಕಾರ್ಯಕ್ರಮಗಳು ಅವ್ರಿಗೆ ಹೆಸರು ಬರೋಕ್ಕೆ ಇಲ್ಲಿ ಮಾಡಿದ್ರೆ ಆಗಲ್ವಾ? ಆಫೀಸ್ಗಳು ಕೊಟ್ಟವ್ರೆ, ಸ್ಟಾಫ್ ಕೊಟ್ಟವ್ರೆ, ರೂಮ್ಗಳು ಕೊಟ್ಟವ್ರು, ನಿಮಗೆ ಕಾರ್ಗಳು ಕೊಟ್ಟವ್ರು, ಇನ್ನೇನು ಪುನಃ ಟೆಂಟ್ಗಳಾಕಿ ಒಂದೊಂದು ಕಡೆ. ತಪ್ಪಂತ ಹೇಳ್ತಾ ಇಲ್ಲ ನಾನು, ಇಲ್ಲೇ ಆಗ್ತಾ ಇರೋದೇನೋ. ಎಂಥ ಸಮಸ್ಯೆಗಳು ಇಲ್ಲಿಂದ ಮಾತಾಡ್ತಾ ಹೋದರೆ ಇಲಾಖೆವಾರ. ಬಾಗೇಪಲ್ಲಿ ಅಧಿಕಾರಿಗಳಿಗೆ ಜಡತ್ವ ಬಂದುಬಿಟ್ಟಿದೆ, ಕೆಲಸದ ಮೇಲೆ ಅಲರ್ಜಿ ಅವ್ರಿಗೆ. ಅವ್ರವೇ ಏನೋ 108 ಸಮಸ್ಯೆಗಳು. ಜನರ ಕೆಲಸ ಮಾಡಬೇಕಂತ ಒಬ್ಬ ಅಧಿಕಾರಿ ಇಲ್ಲ ಇಲ್ಲಿ. ನಿಮ್ಗೆ ಸಂಬಳ ಕೊಡ್ತಾ ಇರೋದು ಕೂಡ ಜನರ ಕೆಲಸ ಮಾಡಲಿ, ನಿಮ್ಮ ಸ್ವಂತ ಕೆಲಸ ಮಾಡ್ಕೊಳ್ಳಿಕ್ಕಲ್ಲ ಸ್ಯಾಲ್ರಿಗಳು ಕೊಡ್ತಾ ಇರೋದು ನಿಮಗೆ. ಆ ಥರ ಇದ್ದರೆ ರಾಜೀನಾಮೆ ಕೊಟ್ಬಿಟ್ಟು ಯಾವುದೋ ಒಂದು ಪಾರ್ಟಿಯಲ್ಲಿ ಗುರುತಿಸ್ಕೊಂಡು ರಾಜಕೀಯ ಮಾಡಿ ಸರ್. ಆ ಲಕ್ಷ್ಮೀಕಾಂತ್ ಮೇಡಮ್ ಅವರು ಫೋನ್ಗಳೆತ್ತಲ್ಲ ನೋಡ್ರಿ, ಇದು ಒಂದು ಕರ್ಮ, ದೊಡ್ಡ ಕರ್ಮ. ಫೋನ್ ಎತ್ತಕ್ಕೇನು ಅಥವಾ ಫೋನ್ ಮಾಡೋಕ್ಕೇನು, ಆಮೇಲೆ ರಿಟರ್ನು ಯಾವುದೂ ಇಲ್ಲ, ಎರಡೂ ಇಲ್ಲ. ಅಂದರೆ ಇದಾರ ಇಲ್ವಾ, ತಾಲೂಕಲ್ಲಿ ಇದಾರಾ ಅಥವಾ ಇಲ್ವಾ, ಇದನ್ನು ತಿಳಿಸ್ಬೇಕಾಗಿದೆ ಜನರಿಗೆ. ಆ ತಿಮ್ಮಂಪಲ್ಲಿಯಲ್ಲಿ ಒಂದು ಕಾಲದಲ್ಲಿ most powerful party sir communist, ಅದಿದ್ದಿದ್ರೆ ಸರಿ ಹೋಗೋದು ನಿಮಗೆ. ದೇವ್ರು ಎಂತೆಂಥ ಕಷ್ಟಗಳು ಕೊಡ್ತಾರೆ ನೋಡ್ರಿ ಜನಕ್ಕೆ. ಫೋನ್ ಅಂತೂ ಎತ್ತಲ್ಲ, ಅಥವಾ ಇನ್ನೊಂದು ಫೋನು ಆಮೇಲೆ ರಿಟರ್ನ್ ಮಾಡ್ಬೋದಾಗಿತ್ತಲ್ಲ, ಯಾರು ಯಾರ ಸಮಸ್ಯೆಗಳು ಏನಾಗಿದ್ದಾವೆ ಏನು ಅಂತ ಅಧಿಕಾರಿಗಳಿಗೆ. ಭ್ರಷ್ಟ ಅಧಿಕಾರಿಗಳನ್ನ ಹಿಡೀರಿ, ಬಕೆಟ್ ಹಿಡೀರಿ ನೀವು. MLA ಅವ್ರು ಬರ್ತಾರೆ, ಅವ್ರು ಬಂದಾಗ ಎಲ್ಲ ಟೀಮ್ ಹೋಗ್ರಿ, ಕ್ಲೀನಾಗಿ ಮೇಕಪ್ ಮಾಡ್ಕೊಂಡೆಲ್ಲ. ಅಣ್ಣ ಹೆಣ್ಮಕ್ಳ ಅಧಿಕಾರಿಗಳಿಗೆಲ್ಲ ಆಮೇಲೆ ಕನ್ಫ್ಯೂಸ್ ಮಾಡ್ಕೊಂಬಿಟ್ರೆ, ಗಂಡಸ್ರಿಗೂ ಹೇಳ್ತಾ ಇರೋದು.
ಎಲ್ಲ ರೆಡಿ ಆಗಿಬಿಟ್ಟು ಒಳ್ಳೆ ಡ್ರೆಸ್ ಮಾಡ್ಕೊಂಡು ಅವರಿಂದ ಹೋಗ್ರಿ. ಅವತ್ತೊಂದು ದಿವಸ ಸುತ್ತ ಬಿಟ್ಟು ಪಿಕ್ನಿಕ್ ಥರ ನಿಮ್ಮ ಆಫೀಸ್ಗಳಲ್ಲೇ ಸರಿ ಮಾಡಿದ್ರೆ ಏನಾಗುತ್ತೆ? ಅವನ್ನ ಜಲ್ಸಿ ನಿಮಗೆಲ್ಲ ಬಿಲ್ಡಪ್ಗಳು ತಗೊಂಬಾರ್ದು ಇಲ್ಲಿ ಸರ್ಕಾರದ ಅಧಿಕಾರದಲ್ಲಿದ್ದಾಗ. ಏನೋ ದೊಡ್ಡ ಪೋಷಕರು ನಿಮ್ಮನ್ನೇ ಕೊಟ್ಟಂಗೈತೆ. ನೀವು ಓದಿದಿರಾ, ಕಷ್ಟಪಟ್ಟು ಓದಿದಿರಾ, ಅಲ್ಲಿ ತನಕ ಬಂದಿದ್ದೀರಾ, ಜನರ ಸಮಸ್ಯೆಗೆ ಏನಾರು ಸ್ಪಂದಿಸ್ತೀರಾ ಅಂತೇಳ್ಬಿಟ್ಟು ನಿಮ್ಮನ್ನು ಆ ಜಾಗದಲ್ಲಿ ಕೂರಿಸ್ತಕ್ಕಂಥದ್ದು ಸರ್ಕಾರ. ಬಿಲ್ಡಪ್ಗಳು ತಗೊಳಕ್ಕಲ್ಲ ಇಲ್ಲಿ, ದುಡ್ಡು ಮಾಡೋಕ್ಕಲ್ಲ ಇಲ್ಲಿ. ಬೇರೆ ಬೇರೆ ಕೆಲಸಗಳಿದಾವೆ, ಅವು ಮಾಡ್ಕೊಳ್ರಿ ನೀವು ಬೇಡ ಅಂತಂದ್ರೆ. ಆ ರಮೇಶ್ ಕುಮಾರ್ ಸಾರು ಅಷ್ಟೇ, ಇವು ಅವರು PDOಗಳಿಗೆ ಏನು ಗೈಡ್ಲೈನ್ಸ್ ಕೊಡ್ತಾ ಇದ್ದೀರಿ ನೀವು? ನಿಮ್ಮದೊಂದು ಕತೆ ಅಲ್ಲಿ. ಆ ಅಜ್ಜಿ ಹೇಳ್ತದೆ, 4 ಸತಿ ಹೋಗಿದ್ದೀನಿ ನಾನು EO ಹತ್ರ. ಯಾವ್ದು EO, ಯಾವ CO, ಇನ್ನು ಯಾರ ಹತ್ರ ಹೋಗ್ಬೇಕು ಅಲ್ವಾ? ಏನು ಈಗ ನೀವು ಅಲ್ಲಿದ್ದೀರ ತಾಲೂಕು ಲೆವೆಲಲ್ಲೇ, ಆ ಅಮ್ಮ ಪಂಚಾಯತಿ ದಾಟ್ಕೊಂಡು ನಿಮ್ಮ ಹತ್ರ ಬಂದಿದೆ, ಕೆಲಸ ಆಗಿಲ್ಲ. ರಾಜಕೀಯ ಮಾಡಬೇಡಿ ಕೆಲವು ವಿಚಾರಗಳಲ್ಲಿ, ಅಭಿವೃದ್ಧಿ ಮಾಡಿ. ಇಲ್ಲಾಂದರೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಬಾಗೇಪಲ್ಲಿಯಲ್ಲಿ ಆಗಲ್ಲ ಸರ್ ನಮಗೆ. ಮಾಹಿತಿ ಕಾಯ್ದೆ ಕೊಟ್ಟಾಗ ಒಂದು ತಿಂಗಳಲ್ಲಿ ಮಾಹಿತಿ ಕೊಡ್ತಾ ಇದೆಯಾ ಯಾವುದಾದ್ರೂ ಪಂಚಾಯತಿ? ಅವ್ರು ಕೊಟ್ಟಿದೆ ಏನಂತ ಮಾಹಿತಿ ಕಾಯ್ದೆ ಎಲ್ಲ ಕೊಟ್ಟಿದ್ದಾರೆ ಪಂಚಾಯತಿಯಲ್ಲೇ. ನಿಮಗೆ ತೋರಿಸ್ತೀವಿ ನೋಡಿ, ಇಲ್ಲಿ ಎಲ್ಲ ದಾಖಲೆಗಳು, ಇಲ್ಲಿ ದಾಖಲೆಗಳು ಇಟ್ಕೊಂಡೇ ಮಾತಾಡ್ತೇನೆ. ಅವ್ರಿಗೇನು ತೊಂದರೆ ಆಗಿದೆ ಇವೆಲ್ಲ ನೀವು ಕೊಟ್ಟಿರ್ತಕ್ಕಂಥದ್ದು. ಏನಂತ ಆಲ್ರೆಡಿ 426 HL number ಇದೆ ಅವ್ರದ್ದು, ಲಕ್ಷ್ಮೀದೇವಮ್ಮ ಅವ್ರದ್ದು. ಆದರೆ ದಾಖಲೆಗಳಲ್ಲಿ ನಮ್ಮಲ್ಲಿ ಕಂಡು ಬಂದಿಲ್ಲ, ಹಿಂಬರಹ. ಮತ್ತು ಇಲ್ಲಿ ಕೊಟ್ಟಿರ್ತಕ್ಕಂಥ ಹೌಸ್ ಲಿಸ್ಟ್ ನಂಬರ್ ಯಾವುದಿದು? ಈಗ ಅವ್ರು ಕೊಟ್ಟಿದ್ದೀರಲ್ಲ, ನಿಮ್ಮ ಪಂಚಾಯತಿ ಎಲ್ಲ ಕಟ್ಸ್ಕೊಂಡಿದ್ದೀರಲ್ಲ, ಕಂದಾಯದ ಬಿಲ್ಗಳೆಲ್ಲ ಕಟ್ಟಿದಾರಲ್ವ ಅವರು, ಇವೆಲ್ಲ ಯಾವ ಕಣ್ಣು ಕಾಣಲ್ವ ನಿಮಗೆ? ಎಂಥ ಅಧಿಕಾರಿಗಳು ಮಣ್ಣು ತಿಂತೀರ ಹೊಟ್ಟೆಗೆ? ಇವೆಲ್ಲ ನೀವು ಹಾಕಿರುವ ಬಿಲ್ಲುಗಳಲ್ವಾ? ಅಲ್ಲಿ ತನಕ ಬರ್ಬೇಕು, ಸತ್ತೋಗ್ತಾರೆ ಸರ್ ಅಧಿಕಾರಿಗಳು ಇದು ಕೆಲಸ ಮಾಡೋಕ್ಕೆ. ಮಾಜಿ ಸ್ಪೀಕರ್ ಒಂದು ರಮೇಶ್ ಕುಮಾರ್ ಅವರು ಒಂದು ಮಾತು ಹೇಳೋರು, ಪಾಪ ಒಳ್ಳೊಳ್ಳೆಯವರೇ ಸೋತೋಗ್ತಾರೆ, ಅದೊಂದು ದೊಡ್ಡ ನೋವು ನಮಗೆ. ಸಮಾಜ ಕುಲ್ಗೊಟ್ಟು ಹೋಗಿದೆ ಬಿಡಿ, ಇವ್ರು ಜನನ ಹಂಗೆ ಅವ್ರೆ. ಆ ಎಲೆಕ್ಷನ್ ಟೈಮಲ್ಲಿ ದುಡ್ಡು ತಗೊಂಡು ಸಾಯ್ದೇ ಇದ್ದರೆ ಈ ಕಷ್ಟಗಳು ಇರ್ತಾ ಇರಲಿಲ್ಲ ಜನಕ್ಕೆ. ನರಕ ಅಂತಕ್ಕದ್ದೊಂದು ಒಂದೇನಾದ್ರು ನೋಡಬೇಕು ಜನ ಅಂತಂದರೆ ನೀವು ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಅಲ್ಲಿ ಗೊತ್ತಾಗುತ್ತೆ ನರಕ ಅಂದರೆ ಏನು ಅಂತ. ಊರಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ ಇಲ್ಲಿ. ಈ ಅಶ್ವತ್ಥನ ಕಟ್ಟೆಗಳಿರ್ತವೆ, ಹರಟೆ ಹೊಡೆಯೋ ಮಾತುಗಳು ಅವೆಲ್ಲ ಆಫೀಸುಗಳು ನರಕ ತೋರಿಸ್ತವೆ ಅಲ್ಲಿ. ಬದ್ಧತೆ ಇರಬೇಕು ಸಮಾಜಕ್ಕೆ. ನಮ್ಮಿಂದ ಏನು ನಾವೇನು ಕೊಡಬೇಕಾಗಿದೆ ಸಮಾಜಕ್ಕೆ ಕೊಡುಗೆ, ತಿಂದು ತೇಗೋದಲ್ಲ ಇಲ್ಲಿ. ಸಂಬಳಗಳು ಬರ್ತಾ ಇಲ್ವಾ ತಿಂಗಳ ತಿಂಗಳ ನಿಮಗೆ? ಮತ್ತು ಅದಕ್ಕಿಂತ ಏನು ಕೆಲಸ ಮಾಡ್ತಾ ಇದ್ದೀರಿ ನೀವು? ಅಲಭ್ಯ ಅಂತೆ ದಾಖಲೆ, ಅಲಭ್ಯ.
ಇದು ಏನಾರು ಮನಸ್ಸಿಗೆ ಹಾಕ್ಕೊಂಡು ಮಾಡಬೇಕಾಗ್ತದೆ ಪರಿಸ್ಥಿತಿ. ಇಲ್ಲಾಂದರೆ ನಾವೇ ಇದನ್ನು ಮುನ್ನೆಚ್ಚರಿಕೆಯಿಂದ ನೋಡ್ಕೊಂಡು ಇದು ಎಲ್ಲಿ ಮಟ್ಟಕ್ಕೆ ಹೋಗುತ್ತೆ ತಗೊಂಡು ಹೋಗ್ತೀನಿ ನಾನೇ. RT case ಹಾಕಿದಾಗ, ಸಾರಿ ಕೇಸ್ ಅಂದಾಗ ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ಮಾಹಿತಿ ಕೇಳ್ತಾರಲ್ವಾ, ನೀವು ಒಂದು ತಿಂಗಳಲ್ಲಿ ಕೊಟ್ಟರೆ ಅಥವಾ ಅವ್ರು ಹಾಕ್ದವ್ರು ಏನಾರು ವಾಪಸ್ ತಗೊಂಡ್ರೆ ಅಂತ ಇಟ್ಕೊಳ್ರಿ, ಕೇಸ್ ಹಾಕಿ ಅವ್ರ ಮೇಲೆ. ನಮ್ಮನ್ನು ರೋಲ್ ಕಾಲ್ ಮಾಡ್ತಾ ಇದ್ದಾನೆ, ಇಲ್ಲ ಬೆದರಿಸ್ತಾ ಇದ್ದಾನೆ, ದುಡ್ಡಿಗೆ ಅಪೇಕ್ಷಿತನಾಗಿದ್ದಾನೆ. ಇಲ್ಲ ಅಂದರೆ ನೀವು ಕೊಡ್ರಿ ಒಂದು ತಿಂಗಳೊಳಗೆ ಮಾಹಿತಿ, ಕೊಡೋಕ್ಕಾಗಲ್ಲ. ಯಾಕೆ? ನಿಮ್ಮಲ್ಲ ತಪ್ಪುಗಳಾಗಿರ್ತವೆ. ಪಂಚಾಯತಿಗಳು ಒಂದೊಂದು ಬಿಚ್ಚುತ್ತಾ ಹೋದರೆ ಭ್ರಷ್ಟಾಚಾರ ಹಳ್ಳಿಯಿಂದ ಓಪನ್ ಆಗಿಬಿಡ್ತದೆ. ನಿಮ್ಮ ತಾಂಡವ, ರುದ್ರ ತಾಂಡವ ಭ್ರಷ್ಟಾಚಾರಗಳೆಲ್ಲ ಡೀಟೇಲ್ಸ್ ದಾಖಲೆಗಳು ಸಾಕಾಗಲ್ಲ ಪಂಚಾಯತಿಗಳನ್ನ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ. ಮತ್ತು 1300 ಕೋಟಿನ 200 ಕೋಟಿ ಮೊನ್ನೆ ತಡೆ ಹಿಡಿದಿದೆ, ಪಂಚಾಯತಿಗಳು ಚುನಾವಣೆ ನಡೆದಿಲ್ಲ. 15th finance ಏನೋ, 15ನೇ ಹಣಕಾಸಿನ ವ್ಯವಸ್ಥೆ ಕೊಡೋಕ್ಕಾಗ್ತದಾ ನೀವು ನಡೆಸ್ತಕ್ಕಂಥ ಇವಕ್ಕೆ? ಎಷ್ಟು ಸರ್ಕಾರ ಎಲ್ಲಿ ತನಕ ನೋಡ್ಕೊಳಕ್ಕಾಗ್ತದೆ? ಏನಕ್ಕೆ ಅಧಿಕಾರಿಗಳನ್ನ ಹಂತ ಹಂತವಾಗಿ ಕೊಟ್ಟಿರೋದು ಏನಕ್ಕೆ? ನಿಮ್ಮ ಕೆಲಸ ನೀವು ಮಾಡೋಕ್ಕಾಗಿಲ್ಲ ಅಂದ್ರೆ ಏನಕ್ಕೆ ಸರ್? ಕೆಲಸ ಬಿಟ್ಟೋಗ್ಬೇಕು ಪಾಪ. ಅವ್ರವ್ರನ್ನ ಕಮಿಟ್, RTI information ಆಗದವ್ರನ್ನ ಕಮಿಟ್ ಮಾಡೋಕ್ಕೆ ಮಾತಾಡಬಾರ್ದು ಅಧಿಕಾರಿಗಳು. ನೀವು ನ್ಯಾಯವಾಗಿದ್ದರೆ ಕೊಡಬೇಕಾಗ್ತದೆ. ಪಂಚಾಯತಿಗಳನ್ನ ಹಾಳು ಮಾಡಿಕ್ಕಿದ್ರೆ ಮೂರು ಕಾರ್ಸ್ಗೆ ಬೆಲೆ ಆಗ್ದಂಗೆ. ಜೊತೆಗೆ ಗಡಿಭಾಗದ ಜನಕ್ಕೆ ಒಂದು ಸ್ವಲ್ಪ ಸೇವೆ ಮಾಡಬೇಕಿಲ್ಲಿ. ಯಾಕಂದರೆ ಸೆಂಟ್ರಲ್ ಇಲ್ಲ, ಅಲ್ಲೆಲ್ಲ ಅನುಕೂಲಗಳಿರ್ತವೆ, ಬೇರೆ ಬೇರೆ ವ್ಯವಸ್ಥೆಗಳಿರ್ತವೆ. ಗಡಿಭಾಗದಲ್ಲಿದೆ, ಹೊಂದ್ಕೊಂಡಿದೆ ಆಂಧ್ರ ಸರ್ಕಾರಕ್ಕೆ, ಆಂಧ್ರ ಪ್ರದೇಶಕ್ಕೆ. ಅಧಿಕಾರಿಗಳಾದವರು ಜನರಿಗೆ ನಿಮ್ಮ ಹತ್ರ ಬರ್ದಂಗೆ ಒಂದು ಅಪ್ಲಿಕೇಶನ್ ಬಂತಂದ್ರೆ ಮಾಡ್ಬೇಕು ನೀವು. 56 58 ಆಗಿದ್ರು ನೀವು ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದೀರಾ ಪೆನ್ಷನ್ ದುಡ್ಡನ್ನು? ಜನಸ್ಪಂದನ ಕಾರ್ಯಕ್ರಮದಲ್ಲಿ 52 ವರ್ಷ ಆಗಿದ್ರು 50 ವರ್ಷ ಆದರೂ ಯಾಕೆ ಕೊಡ್ತಾ ಇದ್ದೀರಾ ನೀವು? ಮೊನ್ನೆ ಕೃಷ್ಣ ಬೈರೇಗೌಡ ಸದನದಲ್ಲಿ ಅದನ್ನೇ ಹೇಳ್ತಾ ಇದ್ದಿದ್ದು ಮಂತ್ರಿಗಳು. 10 ಲಕ್ಷ 12 ಲಕ್ಷ ಜನ ನಕಲಿ ಜನಗಳು ಪೆನ್ಷನ್ ದುಡ್ಡು ಮಾಡಿದ್ದಾರೆ ನಿಮ್ಮ ಬಿಲ್ಡಪ್ಗಳಿಗೆ. ಈ ಯಾವುದೋ ಒಂದು ಇದೈತಲ್ಲ, ಈ ಮಹಾಭಾರತದಲ್ಲಿ, ಸಾರಿ ರಾಮಾಯಣದಲ್ಲಿ, ಈ ರಾಮ ಯುದ್ಧ ಮಾಡ್ಬೇಕಾದ್ರೆ ರಾವಣಾಸುರನ ಮೇಲೆ ಅಧಿಕಾರಿಗಳು ಹೇಳ್ತಾ ಇದ್ದೀನಿ, ಬಾಗೇಪಲ್ಲಿ ಅಧಿಕಾರಿಗಳಿಗೆ, ನೀವು ಯಾವ ಮಟ್ಟದಲ್ಲಿ ಇದ್ದೀರಾ ಅನ್ನೋಕ್ಕೆ. ಹಗಲೊತ್ತೆಲ್ಲ ಯುದ್ಧ ಮಾಡಿ ರಾತ್ರಿ ಆದರೆ ರೆಸ್ಟ್ ಅಂತೆ, ಒಂದು ಗಂಟೆ ವರ್ಷ ರೆಸ್ಟ್ ತಗೊಂಬೇಕಲ್ಲಿ. ಬರ್ತಾರೆ ಎಲ್ಲ ಎಲ್ಲ ಬಂದು ಸೈನಿಕರನ್ನ ರಾಮ ಕೇಳಿದ್ನಂತೆ, ಏನಪ್ಪ ಹೆಂಗೆ ಯುದ್ಧ ನಾವು ಗೆಲ್ತೀವ? ಇಲ್ಲ ರಾಮಚಂದ್ರ, ನೀವೇನಾದರೂ ನಿಮ್ಮ ಹತ್ರ ಇದೆಯಲ್ಲ ಬಾಣ, ರಾಮಬಾಣ, ಅದನ್ನು ಬಿಡಲಿಲ್ಲ ಅಂದರೆ ನಾವು ಸೋತೋಗ್ತೀವಿ, ಕಷ್ಟ ಇದೆ, ಆಗ್ತಾಯಿಲ್ಲ ರಾಕ್ಷಸರನ್ನ ಮೇಂಟೈನ್ ಮಾಡೋಕ್ಕೆ. ಒಬ್ಬೊಬ್ಬನ ಸಾಯಿಸಿದ್ರೆ 100-100 ಜನ ಆಗ್ತಾರೆ, ರಕ್ತದಲ್ಲಿ ಉಟ್ಕೊಂತಾರೆ ರಾಕ್ಷಸರು, ಏನು ಮಾಡೋದು? ಇಲ್ಲ ಧರ್ಮ ನ್ಯಾಯ ಏನೋ ಅಂದಂತೆ. ನೀವೇನಾದರೂ ಆ ಥರ ಹೋದರೆ ಸತ್ತೋಗೋದಂತ ನಮ್ಮ ಸೈನಿಕರು, ವಾನರ ಸೈನ್ಯ ಸತ್ತೋಗುತ್ತೆ, ನಾವು ಸೀತೆನ ಉಳಿಸ್ಕೊಳಕ್ಕಾಗಲ್ಲ.
ಮತ್ತು ಇನ್ನು ವಿಧಿ ಇಲ್ಲ, ಹಾಕ್ದ ರಾಮಬಾಣ. ಹಾಕಿದ ಕೂಡಲೇ ರಾಕ್ಷಸರು ಸತ್ತೋಗ್ತಾರೆ. ಆ ಕಡೆ ಸತ್ತೋಗಿ ಎಲ್ಲ ಇನ್ನು ಅಂತ್ಯ ಆಯಿತು ಯುದ್ಧ. ಸೀತನ ಕರ್ಕೊಂಬರ್ತಾ ಇರ್ತಾರೆ ರಾಮಚಂದ್ರ. ಕಾಲಿಗೆ ಬಿದ್ದು ಹಿಡ್ಕೊಂಬರ್ತಾರೆ ಹಿಂಗೆ ಬಿಗಿಯಾಗಿ ದೇವಗಳಿರ್ತಾರೆ ಕೆಳಗಡೆ ಭೂಮಿಯಲ್ಲಿ. ಯಾರು ಅಂತ ಎದುರ್ಕೊಂಡ್ಬಿಟ್ಟಿರ್ತಾನೆ ರಾಮ, ಯಾರು ಇವರೆಲ್ಲ ಅಂತ. ಪುನಃ ನೋಡಿದ್ರೆ ರಾಕ್ಷಸರು. ಅವರೇನು ರಕ್ತ ಎಲ್ಲಿ ಚೆಲ್ಲಿದ್ರೆ ಅಲ್ಲೆಲ್ಲ ಉಗುಮ ಆಗ್ಬಿಡ್ತಾರೆ, ಕಟ್ಟಾದ್ರೆ ಅಲ್ಲೇ ಜೀವ ಬಂದ್ಬಿಡ್ತದೆ ಅವ್ರಿಗೆ. ಆ ಥರದ ರಾಕ್ಷಸರವರು ಇದ್ದಾಗ ಯಾಕೆ ಕಾಲು ಬಿಡಿ ಏನಂತ ಇವ್ರು ರಾಮಚಂದ್ರ ಕೇಳಿದ್ರೆ ಶ್ರೀರಾಮನಿಗೆ ಅವ್ರು ಹೇಳ್ತಾರೆ, ಇಲ್ಲ ರಾಮ, ನಮ್ಗೆ ಅರ್ಧ ಆಯುಷ್ ಇದ್ದಂಗೆ ನೀವು ನಮ್ಮನ್ನು ಸಾಯಿಸ್ಬಿಟ್ಟಿದ್ದೀರಾ, ನಾವೀಗೇನು ಮಾಡೋದು? ಇಲ್ಲ ನಮ್ಗೇನಾರು ಒಂದು ಜನ್ಮ ಕೊಡಲೇಬೇಕು ನೀನು, ಮತ್ತು ನಾನು ಏನು ಮಾಡೋದು ಅಂತ ಕೇಳಿದ್ರೆ ನಮ್ಗೆ ಜನ್ಮ ಕೊಡಬೇಕು ಅಂತ ಇವರು. ಅರ್ಧ ಆಯುಷ್ ಇದೆ ಇನ್ನೂ ರಾಕ್ಷಸರಿಗೆ. ಯಾವುದೊಂದು ಕಥೆಯಲ್ಲಿ ಹೇಳ್ತಾ ಇದ್ದಾರೆ, ನಾನು ಅದನ್ನೇ ಇಲ್ಲಿ ಅನುವಾದ ಮಾಡ್ತಾಯಿದ್ದೀನಿ. ಬಾಗೇಪಲ್ಲಿ ಅಧಿಕಾರಿಗಳು ಹಂಗಿರ್ತಾರೆ. ಯಾವ ಥರ ರಾಮ ಅಂದಂತೆ ಅಲ್ಲಿ ಬೇರೆ ಥರ ಹೇಳಿದ್ರು, ನಾನು ನಮ್ಮ ಬಾಗೇಪಲ್ಲಿಗೆ ಹೇಳ್ಕೊಂತಿದ್ದೀನಿ ಆ ಕಥೆಯನ್ನು. ನೀವೇನು ಹೆದರ್ಕೊಂಬೇಡ್ರಿ, ಭೂಮಿ ಮೇಲೆ ಇನ್ನೊಂದು ಕಲಿಯುಗ ಬರ್ತದೆ, ಅಲ್ಲೊಂದು ಬಾಗೇಪಲ್ಲಿ ಒಂದು ತಾಲೂಕು ಇರ್ತದೆ, ಆ ತಾಲೂಕಲ್ಲಿ ಆಫೀಸ್ಗೆ ಒಬ್ಬೊಬ್ಬ ಉಟ್ಕೊಂಬಿಡ್ರಿ ನೀವು, ಜನರ ರಕ್ತ ಅಲ್ಲೂ ಕುಡಿಬೋದು ನೀವು ಅಂತ. ಈ ಜನರ ರಕ್ತ ಅಲ್ಲಿ ಕುಡಿಬೋದು. ಯಾರು ದುಡ್ಡು ಕೇಳ್ತಾ ಇದ್ದಾರೆ, ಯಾರು ಜನರು ಕೆಲಸ ಮಾಡ್ತಾ ಇಲ್ಲ, ಇವರೆಲ್ಲರೂ ಕೂಡ ಆ ವಂಶದವರು. ಆ ಯುಗದಲ್ಲಿ ಸತ್ತು ಬಾಗೇಪಲ್ಲಿ ಉಗಮ ಆಗಿರ್ತಕ್ಕಂಥ ಅಧಿಕಾರಿಗಳಿದ್ದೀರಿ ನೀವು. ಒಳ್ಳೆಯವ್ರಿಗೆ ಹೇಳ್ತಾ ಇಲ್ಲ ನಾನು, ಆಮೇಲೆ ಅಪಾರ್ಥ ಮಾಡ್ಕೊಂಬೇಡಿ. ಮಾಡಿ ಕೆಲಸಗಳು ಮಾಡಿ, ಒಳ್ಳೆ ಹೆಸರು ತಗೊಳ್ರಿ. ಸರ್ಕಾರ ತಿಂಗಳ ತಿಂಗಳ ಸ್ಯಾಲ್ರಿ ಕೊಡುತ್ತೆ, ಪಾಪ ಅದಕ್ಕೆ 108 ಕಷ್ಟ. ಈಗ ನಿಮಗೆಲ್ಲ ತಿಂಗಳ ತಿಂಗಳ ಕರೆಕ್ಟಾಗಿ ಟೈಮ್ ಟೈಮ್ ಸಂಬಳ ಕೊಡಬೇಕಂತಲೇ ಈಗ ಬಾರ್ಗಳು ಬೇರೆ ಆ್ಯಕ್ಷನ್ ಇಟ್ಟಿದೆ. ಅದು 700 ಕೋಟಿ ಪುನಃ ಅಕೌಂಟ್ಗೆ ಬರಬೇಕು, ಇಲ್ಲಾಂದ್ರೆ ತಿಂಗಳ ನಿಮ್ಗೆ ಹಾಕ್ಬೇಕಲ್ಲ. ಆತ ನೋಡಿದ್ರೆ ಆ ಕಷ್ಟ, ನಿಮ್ಮ ನೋಡಿದ್ರೆ ಈ ಪಾಡು. ಇವೆಲ್ಲ ಸರಿ ಅನ್ಸಲ್ಲ ಸರ್, ಅಪಾರ್ಥ ಮಾಡ್ಕೊಂಬೇಡಿ. ಜನರಿಗೆ ಒಳ್ಳೆ ಕೆಲಸ ಕೊಡಿ. ಬಾಗೇಪಲ್ಲಿಯಲ್ಲಿ ಮೊದಲೇ ಬಡವರಿದ್ದಾರೆ, ತುಂಬ ಕಷ್ಟದ ತಾಲೂಕಿದು, ಬರಗಾಲ ಫಸ್ಟ್ A1 ಇರ್ತದೆ ಇದು.